ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ತಾವು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯ ಎಷ್ಟೇ ಇರಲಿ ಅದನ್ನು ನಾನು ಗೌರವಪೂರ್ವಕವಾಗಿ ಸ್ವೀಕರಿಸ್ತೇನೆ. ಯಾಕೆಂದರೆ ಇದು ಸ್ವತಂತ್ರ ಪತ್ರಿಕೋದ್ಯಮ, ಯಾರ್ದೋ ಕೃಪಾಶೀರ್ವಾದದಿಂದ, ಯಾರಿಂದೋ ಯಾವುದೋ ರಾಜಕೀಯ ಪಕ್ಷಗಳಿಂದಲೋ ಹಣ ತೆಗೆದುಕೊಂಡು ಮಾತನಾಡುವುದಲ್ಲ. ಯಾಕೆಂದರೆ ನನಗೆ ಎಲ್ಲಕ್ಕಿಂತ ಬಹಳ ಮುಖ್ಯವಾದ್ದು ನನ್ನ ಸ್ವಾಭಿಮಾನ. ನಾನು ನನ್ನ ಸ್ವಾಭಿಮಾನವನ್ನು ಬಿಟ್ಟು ಬದುಕಲಾರೆ. ಯಾವುದೋ ರಾಜಕಾರಣಿಗಳ ಮುಂದೆ ಕೈ ಒಡ್ಡಿ ಅವರಿಂದ ಹಣ ತೆಗೆದುಕೊಂಡು ಅವರಿಗೆ ಪ್ರಚಾರ ನೀಡಲಾರೆ. ಸೊ ಆ ಕಾರಣಕ್ಕಾಗಿ ನನ್ನಂಥವರನ್ನು ಭಾಳಷ್ಟು ಜನ ಬೈತಾರೆ, ಅದು ಅವರಿಗೆ ಬಿಟ್ಟಿದ್ದು. ಏನೇ ಇವತ್ತು ಹಲವು ರಾಜಕೀಯ ಬೆಳವಣಿಗೆಗಳಾದವು. ಒಂದು, ಜೆ ಡಿ ಎಸ್ನಲ್ಲಿ ಆದ ರಾಜಕೀಯ ಬದಲಾವಣೆ. ಅದು ಅನಿರೀಕ್ಷಿತ ಅಲ್ಲ, ಶಾಕು ಅಲ್ಲ, ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಜೆ ಡಿ ಎಸ್ ರಾಜ್ಯ ಘಟಕವನ್ನು ವಿಸರ್ಜಿಸಲಾಗಿದೆ. ಈ ಮೂಲಕ ರಾಜ್ಯ ಘಟಕದ ಅಧ್ಯಕ್ಷ ಸನ್ಮಾನ್ಯ ಸಿ ಎಂ ಇಬ್ರಾಹಿಮೋವ್ ಅವರು ಅಧಿಕಾರವನ್ನು ಕಳೆದುಕೊಂಡಿದ್ದಾರೆ. ಹಾಗೆಯೇ ಹಂಗಾಮಿ ರಾಜ್ಯಾಧ್ಯಕ್ಷರನ್ನಾಗಿ HDKumarswamy ಅವರನ್ನು ನೇಮಿಸಲಾಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಏನೂ ಇಲ್ಲ. ನಾನು ಮೊದಲು ಹೇಳಿದಾಗೆ ಇದು ನಿರೀಕ್ಷಿತ, ಯಾಕೆಂದರೆ ಅದು ಫ್ಯಾಮಿಲಿ ಕನ್ಸರ್ನ್. ಇವತ್ತು ನಾನು ಮಾತನಾಡುವುದು ಭ್ರಷ್ಟಾಚಾರದ ವಿಚಾರವಾಗಿ. ಬಹಳ ಮುಖ್ಯವಾಗಿ ತೊಂಬತ್ನಾಲ್ಕು ಕೋಟಿ ಸಿಕ್ಕುತ್ತಲ್ಲ, ಆ ಹಣ ಯಾರದ್ದು? ಅದು ಕಾಂಗ್ರೆಸ್ ಹಣ, ಕಾಂಗ್ರೆಸ್ನವರಿಗೆ ನಂಬರ್ ಒನ್ ಮತ್ತು ನಂಬರ್ ಟೂ ಸೇರಿದ್ದು ಅನ್ನುವ ವಾದ, ಆರೋಪಗಳು ಬಿ ಜೆ ಪಿ ಮಾಡ್ತಾ ಇತ್ತು. ಆದರೆ ಎರಡು ದಿನದಿಂದ ಬಿ ಜೆ ಪಿ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದೆ, ಆ ಬಗ್ಗೆ ಮಾತನಾಡ್ತಾ ಇಲ್ಲ. ವಾಯ್? ಯಾಕೆಂದರೆ ರಾಜಕಾರಣದಲ್ಲಿ ಮೌನವಾಗಿರುವುದಕ್ಕೂ ಕಾರಣ ಇರುತ್ತೆ, ಮಾತನಾಡುವುದಕ್ಕೂ ಕಾರಣ ಇರುತ್ತೆ, ಆರೋಪ ಮಾಡುವುದಕ್ಕೂ ಕಾರಣ ಇರುತ್ತೆ, ಆರೋಪ ಮಾಡದಿರುವುದಕ್ಕೂ ಕಾರಣ ಇರುತ್ತೆ. ಸೊ ಒಂದು ಮಾಹಿತಿಯ ಪ್ರಕಾರ ಈ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಏನು ಗುತ್ತಿಗೆದಾರರಲ್ಲಿ ಸಿಕ್ಕಿತ್ತು, ಅದರಲ್ಲಿ ಅರ್ಧದಷ್ಟು ಹಣ ಬಿ ಜೆ ಪಿಯ ಒಬ್ಬ ನಾಯಕರಿಗೆ ಸೇರಿದ್ದು ಅಂತ ಹೇಳಲಾಗ್ತಾ ಇದೆ. ಈ ಚರ್ಚೆ ರಾಜಕೀಯ ವಲಯದಲ್ಲಿ ನಡೀತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸತ್ಯವಲ್ಲ ಅನ್ನೋದನ್ನು ನಾನು ಹೇಳಲಾರೆ. ಆದರೆ ರಾಜಕೀಯ ಪಕ್ಷದಲ್ಲಿ ನಡೆಯುತ್ತಿರುವ ಚರ್ಚೆಯ ಪ್ರಕಾರ ಈ ಹಣ ಏನಿದೆ ಇದು ಬಿ ಜೆ ಪಿಯ ಒಬ್ಬ ಹಿರಿಯ ನಾಯಕರಿಗೆ ಸೇರಿದ್ದು, ಕೇಂದ್ರ ಸಚಿವರಾಗಿ ಅವರು ಕೆಲಸ ಮಾಡಿದಂಥವರು, ಅವರ ಹಣ ಅಂತ ಹೇಳಲಾಗ್ತಾ ಇದೆ. ಇದು ರಾಜಕೀಯ ಮೂಲಗಳ ಪ್ರಕಾರ ತಿಳಿದು ಬಂದಂಥ ಮಾಹಿತಿ. ಅದರಂತೆ ನಾನು ಹಲವು ಅಧಿಕಾರಿಗಳ ಜೊತೆ ಮಾತನಾಡಿದೆ, I A S ಅಧಿಕಾರಿಗಳ ಜೊತೆ, I P S ಅಧಿಕಾರಿಗಳ ಜೊತೆ. ಇದನ್ನು ಮಾತನಾಡುವ ಮೂಲಕ ನನಗೆ ಬಹಳ ಸ್ಪಷ್ಟವಾಗಿ ಒಂದು ಅಂಶ ಸ್ಪಷ್ಟವಾಗಬೇಕಾಗಿತ್ತು. ಅದು ಭ್ರಷ್ಟಾಚಾರ ಅನ್ನುವುದು ಬಿ ಜೆ ಪಿಯ ಆಡಳಿತಾವಧಿಯಲ್ಲಿ ಹೆಚ್ಚಿತ್ತು, ಕಾಂಗ್ರೆಸ್ ಆಡಳಿತಾವಧಿಯಲ್ಲಿ ಹೆಚ್ಚಿತ್ತು. ಸೊ ಈ ಎರಡೂ ಪಕ್ಷಗಳ ಆಡಳಿತದಲ್ಲೂ ಭ್ರಷ್ಟಾಚಾರ ಇದೆ ಇತ್ತು ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಆಗ ಒಬ್ಬ ಹಿರಿಯ ಅಧಿಕಾರಿ ಅವರು ನನಗೆ ಹೇಳಿದರು, ಅವರು I A S ಅಧಿಕಾರಿ, ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡಿದವರು, ಸರ್ ಬಿ ಜೆ ಪಿ ಆಡಳಿತದಲ್ಲಿ ಹೇಗಿತ್ತು, ಕೆಲವು ಸಚಿವರುಗಳು ಹಣ ಮಾಡೋದಕ್ಕೆ ಏನೇನು ಮಾಡ್ತಿದ್ರು. ಸೊ ಅವರು ಹೇಳಿದರು, ಆ ಒಂದು ಬಿ ಜೆ ಪಿ ಆಡಳಿತದಲ್ಲಿ ನೂರು ರೂಪಾಯಿ ಭ್ರಷ್ಟಾಚಾರ ನಡೆದರೆ ಕಾಂಗ್ರೆಸ್ ಆಡಳಿತದಲ್ಲಿ ಹತ್ತರಿಂದ ಹದಿನೈದು ರೂಪಾಯಿ ನಡೀತಾ ಇದೆ. ಸೊ ಅವರು ವಿವರಿಸ್ತಾ ಹೋದರು, ಬಿ ಜೆ ಪಿಯ ಯಾವ ಯಾವ ಸಚಿವರುಗಳು ಹೇಗೆ ಹಣ ಮಾಡ್ತಾ ಇದ್ರು, ಬೇರೆ ಏನೂ ಇರಲಿಲ್ಲ. It was shocking for me. ಯಾಕೆಂದರೆ ಫಾರ್ಟಿ ಪರ್ಸೆಂಟ್ ಆರೋಪ ಬಂದಾಗಲೂ ಕೂಡ ಇದು ರಾಜಕೀಯ ಆರೋಪ ಇರಬಹುದು ಅಂತ ಒಬ್ಬ ಪತ್ರಕರ್ತನಾಗಿ ನನಗೆ ಅನಿಸಿತ್ತು. ನಲವತ್ತು ಪರ್ಸೆಂಟ್ ನಡೆಯುತ್ತಾ ಅಂತ. ಆ ಸಂದರ್ಭದಲ್ಲಿ ನಾನು ಕೆಲವು ಗುತ್ತಿಗೆದಾರರ ಜೊತೆ ಮಾತನಾಡಿದೆ. ಸೊ ನಾನು ಬೆಳಗ್ಗೆ ವಾಕಿಂಗ್ ಮುಗಿಸಿ ಬೆಳಗ್ಗಿನ ಕಾಫಿ ಕುಡಿಯುವಾಗ ನಮ್ಮ ಪ್ರದೇಶದ ಚಂದ್ರಾಲಯ ಪ್ರದೇಶದ ಹೋಟೆಲೊಂದರಲ್ಲಿ ಕಾಫಿ ಕೆಲವು ಗುತ್ತಿಗೆದಾರರು ಬಂದಿದ್ದರು. ಅವರು ನನ್ನನ್ನು ಗುರುತಿಸಿದ್ರು, ನನ್ನ ಹತ್ರ ಮಾತನಾಡ್ತಾ ಹೇಳಿದ್ರು ಹೇಗೆ ಹೇಗೆ ನಡೀತಾ ಇದೆ ಅಂತ. ಅವ್ರು ಹೇಳಿದ್ರು, ಬಿ ಜೆ ಪಿ ಆಡಳಿತ ಎರಡು ವರ್ಷಗಳಲ್ಲಿ ಬಿಲ್ಗಳೇ ಕ್ಲಿಯರ್ ಆಗಿಲ್ಲ ಅಂತ. ಯಾವ ಬಿಲ್ಲು ಕ್ಲಿಯರ್ ಆಗಿಲ್ಲ. ಬಿಲ್ ಕ್ಲಿಯರ್ ಆದರೆ ಹೇಗಾಯಿತು, ಯಾರು ಕ್ಲಿಯರ್ ಮಾಡಿದ್ರು, ಅದರ ಹಿಂದಿದ್ದವರು ಯಾರು, ಎಲ್ಲಿ ಹಣ ತಲುಪಿಸಬೇಕಾಗಿತ್ತು, ಅದನ್ನು ಈ ಬಿ ಬಿ ಎಂ ಪಿಗೆ ಗುತ್ತಿಗೆದಾರರು ನನ್ನ ಬಳಿ ವಿವರಿಸಿದ್ರು. ನನಗದು ಕೂಡ ಶಾಕಿಂಗ್ ಆಯಿತು. ನಾನು ಕಾಂಗ್ರೆಸ್ ಸರ್ಕಾರವನ್ನು ಡಿಫೆಂಡ್ ಮಾಡ್ತಾ ಇಲ್ಲ, ಆದರೆ ಒಂದು ಅಧಿಕಾರಿಗಳ ಮೂಲ ಮೂಲ ಮತ್ತು ಇನ್ನೊಂದು ಗುತ್ತಿಗೆದಾರರ ಮೂಲ, ಈ ಮೂಲಗಳ ಪ್ರಕಾರ ಭ್ರಷ್ಟಾಚಾರ ಒಮ್ಮೆಲೆ ಅವತರಿಸಿದ್ದಲ್ಲ, ಇದು ಒಮ್ಮೆಲೆ ಬಂದಿದ್ದಲ್ಲ ಅನ್ನೋದು ಒಂದು. ಎರಡನೇದಾಗಿ ನನಗೆ ಶಾಕಿಂಗ್ ಆದ್ದು, ಈ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಏನಿದೆ, ಈ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಕಾಂಗ್ರೆಸ್ನವರಿಗೆ ಸಂಬಂಧಪಟ್ಟಿದ್ದು ಅಂತ ಬಿ ಜೆ ಪಿ ಏನು ಆರೋಪ ಮಾಡ್ತು, ಅದು ಸಂಪೂರ್ಣ ಸತ್ಯ ಅಲ್ಲ. ಕಾಂಗ್ರೆಸ್ಸಿಗೆ ಸೇರಿದ ಸ್ವಲ್ಪ ಹಣನೂ ಇದ್ದಿರ್ಬೋದು, ಆದರೆ ಅರ್ಧದಷ್ಟು ಹಣ ಬಿ ಜೆ ಪಿ ನಾಯಕರೊಬ್ಬರಿಗೆ ಸೇರಿದ್ದು, ಅವರು ಅದನ್ನ ಇಟ್ಟಿದ್ದರು ಅಂತ ಹೇಳಲಾಗ್ತಾ ಇದೆ. ತನಿಖೆಯಿಂದ ಗೊತ್ತಾಗಬೇಕು. ಈ ಆರೋಪಗಳ ನಡುವೆ ಇನ್ಕಮ್ ಟ್ಯಾಕ್ಸ್ ಇಲಾಖೆ ಇದೆಯಲ್ಲ, ಅದು ಕೂಡ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಆ ಹೇಳಿಕೆಯ ಪ್ರಕಾರ ನಾವು ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಾ ಇಲ್ಲ ಅನ್ನುವ ಮಾತನ್ನು ಹೇಳಿದೆ ಮತ್ತು ಕಾಂಗ್ರೆಸ್ಗೆ ಇದಕ್ಕೆ ಸಂಬಂಧ ಇದೆ ಅನ್ನುವ ಮಾತನ್ನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ಹೇಳಿಕೆ ಸ್ಪಷ್ಟಪಡಿಸಿಲ್ಲ ಅಥವಾ ಅದು ಅದು ಸತ್ಯ ಅಂತ ಹೇಳಿಲ್ಲ. ಇದರ ಅರ್ಥ ಸಂಪೂರ್ಣವಾಗಿ ಏನಿದೆ, ಇದು ಕಾಂಗ್ರೆಸ್ಗೆ ಸೇರಿದ್ದಲ್ಲ, ಬಿ ಜೆ ಪಿಯ ಪಾಲು ಇದೆ ಇದರಲ್ಲಿ, ಅರ್ಧದಷ್ಟು ಹಣ ಬಿ ಜೆ ಪಿಗೆ ಸೇರಿದ್ದು ಅಂತ. ಸೊ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆದರೆ ಯಾವುದೇ ಅಸ್ತ್ರಗಳನ್ನು ಪ್ರಯೋಗಿಸದೆ ಬಿ ಜೆ ಪಿ ಬಿಡಲ್ಲ. ಇವತ್ತು ಹೈಕೋರ್ಟ್ನಲ್ಲಿ ಬಂದ ಒಂದು ತೀರ್ಪು, ಅದು ಡಿ ಕೆ ಶಿವಕುಮಾರ್ ಅವರಿಗೆ ಸಂಬಂಧಪಟ್ಟಿದ್ದು. ಸಿ ಬಿ ಐ ತನಿಖೆ ಅವರದೇನು ಆದಾಯದಲ್ಲಿ ಹೆಚ್ಚಳ ಕಂಡು ಬರ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂಥದ್ದು. ಸೊ ಈ ಹೈಕೋರ್ಟ್ ಏನು ತನಿಖೆಯನ್ನು ಮುಂದುವರಿಸುವುದಕ್ಕೆ ಏನು ಆದೇಶ, ಒಂದು ತೀರ್ಪನ್ನು ನೀಡಿದೆ, ಇದು ಡಿ ಕೆ ಶಿವಕುಮಾರ್ ಅವರಿಗೆ ಉರುಳಾಗುತ್ತಾ ಅನ್ನೋದು ಈಗಿನ ಪ್ರಶ್ನೆ. ಯಾಕೆಂದರೆ ಚುನಾವಣಾ ದಿನ ಆದ್ದರಿಂದ ಬಿ ಜೆ ಪಿ ಎಲ್ಲ ತನ್ನ ಬಳಿ ಇರುವ ಅಸ್ತ್ರವನ್ನು ಬಳಸೇ ಬಳಸುತ್ತೆ. ಡಿ ಕೆ ಶಿವಕುಮಾರ್ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಪ್ರಾದೇಶಿಕ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅದೇ ರೀತಿ ಉಪಮುಖ್ಯಮಂತ್ರಿಗಳು ಮತ್ತು ಚುನಾವಣಾ ನಿರ್ವಹಣೆಯ ಜವಾಬ್ದಾರಿ ಅವರ ಹತ್ರ ಇರುತ್ತೆ. ಈಗ ಐದು ರಾಜ್ಯಗಳ ಚುನಾವಣೆ ಬರ್ತಾ ಇದೆ, ಸಂಪನ್ಮೂಲಗಳ ಕ್ರೋಢೀಕರಣ ಕೂಡ ನಡೆದಿರ್ಬೋದು, ನಾನು ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಸೊ ಕರ್ನಾಟಕದಿಂದ ಸ್ವಲ್ಪ ಮಟ್ಟಿಗೆ ಹಣ ಹೋಗಲೇಬೇಕು, ಎಲ್ಲಿಂದ ದುಡ್ಡು ಬರಲೇಬೇಕು. ಆದರೆ ಈ ಹಂತದಲ್ಲಿ ಬಿ ಜೆ ಪಿ ಏನಿದೆ ಈ ಅಸ್ತ್ರವನ್ನು ಬಳಸುತ್ತೆ ಮತ್ತು ಡಿ ಕೆ ಶಿವಕುಮಾರ್ಗೆ ಸಾಧ್ಯವಾದಷ್ಟು ತೊಂದರೆ ಕೊಡುತ್ತೆ. ಡಿ ಕೆ ಶಿವಕುಮಾರ್ಗೆ ತೊಂದರೆ ಕೊಟ್ಟರೆ ಮಾತ್ರ ಈ ಐದು ರಾಜ್ಯಗಳ ಚುನಾವಣೆಗೆ ಸಂಪನ್ಮೂಲಗಳ ಸ್ವಲ್ಪ ಕೊರತೆ ಆಗ್ಬೋದು. ಬಿ ಜೆ ಪಿಗೆ ಸಂಪನ್ಮೂಲ ಕೊರತೆ ಇಲ್ಲ, ಅವರಿಗೆ ಬರುವ ಕಾಂಟ್ರಿಬ್ಯೂಷನ್ನೇ ನಾನು ಈ ಮೊದಲು ಕೂಡ ಹೇಳಿದೆ, ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಕಳೆದ ವರ್ಷ ಬಂದಿದೆ, ಕಾಂಗ್ರೆಸ್ಸಿಗೆ ಇನ್ನೂರು ಕೋಟಿ ರೂಪಾಯಿ ಬಂದಿದೆ. ಸೊ ಹೀಗಿರುವಾಗ ಕಾಂಗ್ರೆಸ್ ಇನ್ನೆಲ್ಲೋ ಅಧಿಕಾರದಲ್ಲಿದ್ದಲ್ಲೇ ಹಣದ ವ್ಯವಸ್ಥೆ ಮಾಡ್ಕೊಳ್ಳೇಬೇಕು ಚುನಾವಣಾ ಖರ್ಚಿಗೆ. ಸೊ ಅದಕ್ಕೆ ಅಡ್ಡಿ ಉಂಟು ಉಂಟು ಮಾಡುವುದೇನಿದೆ ಅದು ಬಿ ಜೆ ಪಿ ಸರ್ಕಾರದ ಯತ್ನ. ಆದ್ದರಿಂದ will be trouble ಅಂತಾನೆ ನನಗೆ ಅನಿಸುತ್ತೆ. ಆದರೆ ಕೊನೆಯ ಮಾತು, ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ನೈತಿಕತೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಇಲ್ಲ. ಭ್ರಷ್ಟಾಚಾರ ಬೇರೂರಿದೆ, ಸಾಮಾನ್ಯ ಜನ ಭ್ರಷ್ಟರಾಗಿದ್ದಾರೆ, ಸಮಾಜವೇ ಭ್ರಷ್ಟ ಆಗಿದೆ. ಭ್ರಷ್ಟತೆ ಅನ್ನುವುದೇನಿದೆ ಅದೊಂದು ಅಸ್ತ್ರವನ್ನಾಗಿ ಬಳಸುವ ಕಾಲಘಟ್ಟದಲ್ಲಿ ನಾವು ಬಂದು ನಿಂತಿದ್ದೇವೆ. ಮುಂದೇನಾಗುತ್ತೋ ನೋಡಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯ ಏನಿದೆ ಅದೇ ನನಗೆ ಶ್ರೀರಕ್ಷೆ. ಅದು ನನ್ನ ಮಾತನ್ನು ಉಳಿಸುತ್ತೆ, ಅದು ನನ್ನನ್ನು ಉಳಿಸುತ್ತೆ. ಸತ್ಯವನ್ನು ಅನಾವರಣಗೊಳಿಸುವುದಕ್ಕೆ ನನಗೆ ಇನ್ನಷ್ಟು ಹುಮ್ಮಸ್ಸು ಬರುತ್ತೆ. ಆ ಹುಮ್ಮಸ್ಸು ಬರುವುದು ತಮ್ಮ ಪ್ರೀತಿಯಿಂದ, ತಮ್ಮ ಬೆಂಬಲದಿಂದ, ತಾವು ಕೈ ಹಿಡಿಯೋದರಿಂದ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.